ಇನ್ನು ಬಿಗ್ ಬಾಸ್ ಮನೆಗೆ ಮ- ನಿಮ್ಮ ಮನೆಯವರೆಲ್ಲ ಬಂದಿದ್ರು, ಅಂದ್ರೆ ಕಂಟೆಸ್ಟೆಂಟ್ಸ್ ಮನೆಯವರೆಲ್ಲ ಬಂದಿದ್ರು, ಅದ್ರಲ್ಲಿ ನಿಮ್ಮ ತಾಯಿ ಕೂಡ ಬಂದಿದ್ರು. ಆ, ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲ ವ್ಯೂವರ್ಸ್ ಕೂಡ ಎಪಿಸೋಡ್ಗಳನ್ನ, ತುಂಬಾ ಚೆನ್ನಾಗಿತ್ತು. ಸೊ ಅಮ್ಮ ಈಗ ನೀವು ಮನೆಯಿಂದ ಹೊರಗೆ ಬಂದ್ಮೇಲೆ ಏನ್ ಹೇಳ್ತಾರೆ?
ಅಮ್ಮ ಮೊನ್ನೆ ಹೊರಗಡೆ ಬಂದಿದ ಮೇಲೆ ಅವ್ರು ಹೇಳಿದರು, ಈ ಥರ ನೀ ಎಲ್ಲೋ ಫೈನಲ್ಸ್ ಹೋಗ್ತೀಯಾ ಅಂತ ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಅವ್ರಿಗೇನೋ ಫುಲ್ ಖುಷಿಯಾಗಿದೆ, ಇಷ್ಟು ಜನಗಳ ಪ್ರೀತಿ ಸಂಪಾದಿಸಿದ್ದೀನಿ ಅಂತ ಅವ್ರಿಗೇನೋ ತುಂಬ ಖುಷಿ ಇದೆ. ಯಾಕೆಂದರೆ ಎಂಡಲ್ಲಿ ವಿನ್ನಿಂಗ್ ಲೂಸಿಂಗ್ ಅದು ಮುಖ್ಯ ಅಲ್ಲ, ಹೆಸರು ಮಾಡೋದೇ ಮುಖ್ಯ ಆ್ಯಂಡ್ ಅದು ಮಾಡಿದ್ದೀನಿ.
ಓಕೆ, ಸೊ ನಿಮಗೆ ಏನ್ ಅನ್ಸುತ್ತೆ, ಎಲ್ಲಿ ನೀವು ಎಡವುದ್ರಿ? ಅಂದ್ರೆ ಫೈನಲ್ಸ್ಗೆ ಹೋಗ್ದಲೆ ಅಥವಾ ಚೆನ್ನಾಗಿ ಎಲ್ಲದರಲ್ಲೂ ಪರ್ಫಾರ್ಮ್ ಮಾಡ್ತಿದ್ರಿ, ಇನ್ವಾಲ್ವ್ ಆಗ್ತಿದ್ರಿ, ಎಲ್ಲಿ ಎಡವುದ್ರಿ ಅಂತ ಅನ್ಸುತ್ತೆ?
ಎಲ್ಲಿ ಎಡವಿದ್ದೀನಿ ಅಂದರೆ, ಸಿ ನನಗೆ ನನ್ನ ಕ್ಯಾರೆಕ್ಟರ್ ಹೇಗೆ ಅಂದರೆ, ನನಗೆ ಒಂದು ಹೇಗೆ ಹೇಳೋದು, ನನಗೆ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡಿಯೋ ಇಲ್ಲ ನನಗೆ ಜಾಸ್ತಿ ಇಮೋಷನ್ಸ್ ತೋರ್ಸೋಕೆ ಆಗೋದಿಲ್ಲ. ಅದರಲ್ಲಿ ಜನಗಳಿಗೆ ಎಲ್ಲೋ ಅನಿಸಿರ್ಬೋದು ನನಗೆ ಅಷ್ಟು ಸೀರಿಯಸ್ನೆಸ್ ಇಲ್ಲ ಅಂತ ಅನಿಸಿರ್ಬೋದು. ಸೊ ಅದರಲ್ಲಿ ಅವರು ವೋಟ್ ಮಾಡದೇ ಇದ್ದಿರ್ಬೋದು ಅಂತ ಅನಿಸುತ್ತೆ. ಸೊ ಅದೇ ನನಗೆ ಪ್ರಾಬ್ಲಮ್. ಇನ್ನೂ ಸ್ವಲ್ಪ ಜಾಸ್ತಿ ಇಮೋಷನ್ಸ್ ತೋರಿಸಿರ್ಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ಮಾತಾಡಿರಬೇಕು. ಸೊ ಅದೇ ನಾನು ಮಾಡಿದ ತಪ್ಪು ಅಂತ ಅನಿಸುತ್ತೆ.